ಹ್ಯಾಂಡ್ರಿ ಕೈಯಲ್ಲಿ ಮೂರು ಡಬ್ಬ ಇತ್ತು. ಅದನ್ನ ಹ್ಯಾಂಡ್ರಿ ಮನೆಗ್ ತಂದಿದ್ದ. ಇಡೀ ರಾತ್ರಿ ಹ್ಯಾಂಡ್ರಿ ಆ ಮಸಾಲೆ ಡಬ್ಬಿನ ನೋಡ್ತಾನೇ ಇದ್ದ. ಅವನು ನಂಬೋದಿಕ್ಕೆ ಆಗ್ತಿರಲ್ಲ, ಅವನು ನಿಜವಾಗ್ಲೂ ಪರಿನ ನೋಡ್ದ ಅನ್ನೋದನ್ನ. ಮಾರನೇ ದಿನ ಬೆಳಿಗ್ಗೆ ಹ್ಯಾಂಡ್ರಿ ತನ್ನ ಸ್ಟಾಲ್ಗ್ ಹೋಗ್ತಾನೆ ಮತ್ತೆ ಬರ್ಗರ್ ಮಾಡೋಕೆ ಶುರು ಮಾಡ್ತಾನೆ. ಅವನು ತನ್ನ ಬರ್ಗರ್ ಅಲ್ಲಿ ಆ ಮೂರು ಮಸಾಲೆನ ಮಿಕ್ಸ್ ಮಾಡ್ತಾನೆ ಮತ್ತೆ ಪ್ರತಿ ಸಲದ ಹಾಗೆ ಬರ್ಗರ್ ಮಾಡೋದಕ್ಕೆ ಶುರು. ಮುಖೇಶ್ ಒಬ್ಬ ಬಡ ಕೂಲಿಗಾರ ಆಗಿದ್ದ. ಸಣ್ಣ ಪುಟ್ಟ ಕೆಲ್ಸ ಮಾಡ್ಕೊಂಡು ಜೀವನ ಸಾಗಿಸ್ತಿದ್ದ. ಅವನ್ ಕುಟುಂಬದಲ್ಲಿ ಅವನ್ ಹೆಂಡತಿ ಭೂಮಿ, ಇಬ್ರು ಮಕ್ಳು ನಿಮ್ಮಿ ಮತ್ತೆ ಬಂಟಿ. ಅಮ್ಮ, ಅಲ್ ನೋಡು, ಅಪ್ಪ ಬಂದ್ರು! ಅಮ್ಮ ನೋಡು, ಅಪ್ಪ ಬಂದ್ರು! ಬಂಟಿ ಮತ್ತೆ ನಿಮ್ಮಿ ಯಾವಾಗ್ಲೂ ಬಾಗ್ಲ ಹತ್ರನೇ ನಿಂತ್ಕೊಂಡಿರ್ತಾ ಇದ್ರು. ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು, ಅವ್ರಪ್ಪ ಏನಾದ್ರೂ ತಗೊಂಡ್ ಬಂದೇ ಬರ್ತಾರೆ ಅವ್ರಿಗೋಸ್ಕರ ಅಂತ.
ಇದು ನಿನಗೆ ಹಾಗೂ ಇದು ನಿನಗೆ.
ಮತ್ತೆ ನನ್ಗೋಸ್ಕರ?
ನಿನಗೋಸ್ಕರ ರೇಷನ್ ತಂದಿದ್ದೀನಿ. ಒಬ್ಬ ಸೇಟು ಕಾಡಲ್ಲಿ ಗಿಡಮೂಲಿಕೆ ಹುಡುಕುವ ಕೆಲಸ ಕೊಟ್ಟಿದ್ದಾನೆ. ಹೇಳ್ತಾ ಇದ್ರು, ಒಳ್ಳೆ ಗಿಡಮೂಲಿಕೆ ತಂದು ಕೊಟ್ರೆ ಒಂದು ದಿನಕ್ಕೆ ನನಗೆ 500 ರೂಪಾಯಿ ಕೊಡ್ತಾರಂತೆ.
500?
ಹಾ, ಅದಕ್ಕಂತಾನೆ ಅಲ್ವಾ ಬೆಳಗ್ಗೆಯಿಂದ ಕಾಡಲ್ಲಿ ಗಿಡಮೂಲಿಕೆ ಹುಡುಕ್ತಾ ಇದ್ದೆ. ಇವತ್ತು 500 ರೂಪಾಯಿ ಸಿಕ್ತು. ಅದಕ್ಕೆ ರೇಷನ್ ಹಾಗೂ ಚಾಕ್ಲೇಟ್ ತಗೊಂಬಂದೆ.
ಒಳ್ಳೇದಾಯ್ತು ಬಿಡಿ. ನಿಮಗ್ ಸುಸ್ತಾಗಿರ್ಬೇಕು, ಕೈಕಾಲ್ ತೊಳ್ಕೊಂಡ್ ಬನ್ನಿ, ನಾನು ಟೀ ಮಾಡ್ಕೊಡ್ತೀನಿ. ಭೂಮಿ ಒಲೆ ಮೇಲೆ ಟೀ ಇಡ್ತಾಳೆ ಮತ್ತೆ ಮುಖೇಶ್ ಕೈಕಾಲ್ ತೊಳ್ಯಕ್ಕೆ ಅಂತ ಹೋದ. ಅದೇ ಸಮಯಕ್ಕೆ ಅವ್ರ ಮನೆ ಬಾಗ್ಲು ಟಕ್ ಟಕ್ ಅಂತ ಶಬ್ದ ಆಗತ್ತೆ.
ಅಪ್ಪ, ಮೋಹನ್ ಅಂಕಲ್ ಬಂದಿದ್ದಾರೆ.
ಮುಖೇಶ್ ಮೋಹನ್ನ ಭೇಟಿ ಮಾಡಕ್ ಬಂದ.
ಓ, ಬನ್ನಿ ಬನ್ನಿ. ಒಂದು ಹೊಸ ಕೆಲಸ ಸಿಕ್ಕಿದೆ, ಗಿಡ ಮೂಲಿಕೆನ ಒಟ್ಟು ಸೇರ್ಸೋದು. ನಾಳೆ ನನ್ ಜೊತೆ ನೀವು ಸೇರ್ಕೊಂಬಿಡಿ. ಸೇಟು ದಿನಕ್ಕೆ 500 ರೂಪಾಯಿ ಕೊಡ್ತಾ ಇದ್ದಾರೆ. ವಾ ಅಣ್ಣ, ನಾಳೆಯಿಂದ ನಾನು ಕೂಡ ನಿಮ್ ಜೊತೆನೆ ಬರ್ತೀನಿ. ಹೌದಾ, ಟೀ ಕುಡ್ಕಂಬಾ.
ಅಷ್ಟೊತ್ತಿಗೆ ಭೂಮಿ 2 ಕಪ್ ಟೀ ತಗೊಂಡ್ ಬರ್ತಾಳೆ.
ತಗ ಅಣ್ಣ.
ಮೋಹನ್ ಮತ್ತೆ ಮುಖೇಶ್ ಒಟ್ಟಿಗೆ ಟೀ ಕುಡಿತಾರೆ. ಸ್ವಲ್ಪ ಹೊತ್ತಿನ ನಂತರ ಮೋಹನ್ ಟೀ ಕುಡ್ದು ಹೊರಡ್ತಾನೆ. ಅವ್ರನ್ನು ಕೆಲ್ಸಕ್ ತಗೊಳ್ಳೋ ಅಗತ್ಯ ಏನಿತ್ತು?
ಸೇಟಿಗೆ ಇನ್ನೂ ಕೆಲ್ಸದವರು ಬೇಕಾಗಿತ್ತು, ಅದಕ್ಕೆ ಇವನನ್ನೇ ಇಟ್ಕೊಂಡ್ಬಿಟ್ಟೆ.
ನಿಮ್ಗೆ ನಿಮ್ ತಮ್ಮನ್ ಬಗ್ಗೆ ಗೊತ್ತಿದೆ ಅಲ್ವಾ? ಅಲ್ಲೇನಾದ್ರೂ ಎಡವಟ್ ಮಾಡಿದ್ರೆ ಆಮೇಲೆ ಎಲ್ಲಾ ತಪ್ಪು ನಿಮ್ ತಲೆ ಮೇಲೆ ಬರತ್ತೆ ಅಷ್ಟೇ.
ಇವಾಗ ಗಿಡಮೂಲಿಕೆಗಳಲ್ಲಿ ಏನ್ ಮಾಡಕ್ಕಾಗುತ್ತೆ ಅವನು ಹೇಳು?
ನನ್ ಕೆಲ್ಸ ನಿಮ್ಗೆ ಅರ್ಥ ಮಾಡ್ಸೋದು, ಮಿಕ್ಕಿದ್ದು ನಿಮಗ್ ಬಿಟ್ಟಿದ್ದು. ನಿಮ್ ತಮ್ಮ, ನೀವೇ ನೋಡ್ಕೊಳ್ಳಿ. ಮುಖೇಶ್ ತನ್ನ ತಮ್ಮನ್ನ ಕೆಲ್ಸಕ್ ಕರ್ಕೊಂಡ್ ಹೋಗೋದು ಭೂಮಿಗೆ ಇಷ್ಟ ಇರ್ಲಿಲ್ಲ. ಆದ್ರೂ ಕೂಡ ಮಾರನೇ ದಿನ ಮುಖೇಶ್ ತನ್ನ ತಮ್ಮನ್ನ ಜೊತೆಲ್ ಕೆಲ್ಸಕ್ ಕರ್ಕೊಂಡ್ ಹೋದ.
ಸೇಠ್ ಸರ್, ಇವನು ನನ್ನ ತಮ್ಮ, ಇವನಿಗೂ ಕೆಲ್ಸ ಬೇಕು. ಸರಿ, ನೀನು ನಿನ್ ಜೊತೆಗೆ ಕರ್ಕೊಂಡ್ ಹೋಗು. ಆದ್ರೆ ಹೇಳ್ಬಿಡು, ಕಾಡಲ್ಲಿ ಹುಷಾರಾಗಿರ್ಬೇಕು ಅಂತ. ಕಾಡಲ್ಲಿ ಏನಾದ್ರೂ ಸಮಸ್ಯೆ ಆದ್ರೆ ನಾನದಕ್ಕೆ ಬೀಳೋದಿಲ್ಲ.
ಸರಿ ಸೌಕರ್ಯ, ಕಾಡು ಅಪಾಯವಿದೆ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಸರಿ, ನೀನು ಇವತ್ತಿಂದನೇ ಕೆಲ್ಸಕ್ಕೆ ಸೇರ್ಕೊಂಡ್ಬಿಡು.
ಮುಖೇಶ್ ಮದನ್ನ ತನ್ನ ಜೊತೆ ಕಾಡಕ್ ಕರ್ಕೊಂಡ್ ಬಂದ.
ನಾನು ಈ ದಿಕ್ಕಲ್ ಹೋಗ್ತಾ ಇದ್ದೀನಿ, ನೀನು ಆ ದಿಕ್ಕಲ್ ಹೋಗು. ಸರಿ ಅಣ್ಣ.
ಇಬ್ರು ಅಣ್ಣ ತಮ್ಮಂದಿರು ಬೇರೆ ಬೇರೆ ದಾರಿಗೆ ಹೋದ್ರು ಗಿಡಮೂಲಿಕೆಗಳನ್ನ ತರೋದಿಕ್ಕೆ. ಆಮೇಲೆ ಸ್ವಲ್ಪ ಹೊತ್ತಲ್ಲೇ ಇಬ್ರು ಚೀಲನೂ ತುಂಬ ಹೋಗಿತ್ತು. ಆಗ ಇಬ್ರು ಅಲ್ಲಿಂದ ಹೊರಡ್ತಾರೆ. ಎಲ್ಲಾ ಗಿಡಮೂಲಿಕೆಗಳನ್ನು ಸೇಟುಗ್ ಕೊಟ್ಟು ಇಬ್ರು ಕೂಡ 500-500 ರೂಪಾಯಿನ ಇಸ್ಕೋತಾರೆ. ಸ್ವಲ್ಪ ದಿನ ಹೀಗೆ ನಡೀತಾ ಇತ್ತು. ಮುಖೇಶ್ ಮತ್ತೆ ಮೋಹನ್ ಸೇಟುಗೆ ಗಿಡಮೂಲಿಕೆಗಳನ್ನ ತಂದ್ಕೊಟ್ಟು ದುಡ್ಡು ಸಂಪಾದನೆ ಮಾಡ್ತಿದ್ರು. ಒಂದು ದಿನ ಮುಖೇಶ್ ಗಿಡಮೂಲಿಕೆ ತರೋದಕ್ಕೆ ಅಂತ ಕಾಡಿಗೆ ಹೋಗಿದ್ದ. ಆಗ ಇದ್ದಕ್ಕಿದ್ದ ಹಾಗೆ ಒಂದು ದೊಡ್ಡ ಮರ ಅವನ್ ಮೇಲ್ ಬಿದ್ದು ಹೋಗತ್ತೆ. ಮುಖೇಶ್ ಧ್ವನಿನ ಕೇಳಿ ಮೋಹನ್ ಓಡ್ಕೊಂಡು ಅವನ ಹತ್ರ ಬಂದ. ಅವನು ಆ ಮರನ ಪಕ್ಕಕ್ ಸರಗ್ಸಿ ಮುಖೇಶ್ನ ಹಾಸ್ಪಿಟಲ್ ಕರ್ಕೊಂಡ್ ಹೋದ. ಅಲ್ಲಿ ಡಾಕ್ಟರ್ ಹೇಳ್ತಾರೆ, ಮುಖೇಶ್ನ ಯಾವ ಔಷಧಿನೂ ಕೂಡ ಸರಿ ಮಾಡೋದಕ್ಕಾಗಲ್ಲ ಅಂತ. ಆಮೇಲೆ ಅವನು ಶಾಶ್ವತವಾಗಿ ಹಾಸ್ಗೆಲೇ ಇರ್ತಾನೆ ಅಂತ. ಸ್ವಲ್ಪ ದಿನದವರೆಗೂ ಮುಖೇಶ್ಗೆ ಹಾಸ್ಪಿಟಲಲ್ಲೇ ಟ್ರೀಟ್ಮೆಂಟ್ ಆಯ್ತು. ಆಮೇಲೆ ಅವನನ್ನ ಮನೆಗ್ ಕಳಿಸ್ತಾರೆ. ಮುಖೇಶ್ ಯಾವತ್ತಿಗೂ ತನ್ನ ಕಾಲ್ ಮೇಲ್ ತಾನು ನಿಂತ್ಕೊಳಕ್ಕಾಗಲ್ಲ ಅಂತ ಆಗಿತ್ತು. ಅವನೊಬ್ನೇ ಅವ್ರ ಮನೇಲಿ ಸಂಪಾದನೆ ಮಾಡ್ತಾ ಇದ್ದಿದ್ದು. ಈಗ ಮನೆ ಹೇಗ್ ನಡೆಯತ್ತೆ, ಇದೇ ಚಿಂತೆ ಇಡೀ ಮನೆನ ಕಾಡ್ತಾ ಇತ್ತು. ಸ್ವಲ್ಪ ದಿನದ ನಂತರ ಮನೇಲಿದ್ದಿದ್ ದುಡ್ಡು, ರೇಷನ್ನು ಎಲ್ಲಾನು ಮುಗ್ದೋಯ್ತು.
ಇನ್ ಏನ್ ಮಾಡೋದು? ಮನೆ ಹೇಗ್ ನಡೆಯುತ್ತೆ?
ನೀವಿಷ್ಟೊಂದ್ ಚಿಂತೆ ಮಾಡಕ್ ಹೋಗ್ಬೇಡಿ, ಏನಾದ್ರೂ ಒಂದಾಗತ್ತೆ. ಭೂಮಿ ಒಂದು ಡಬ್ಬದಿಂದ ಸ್ವಲ್ಪ ದುಡ್ಡನ್ನ ತೆಗಿತಾಳೆ. ಈ ದುಡ್ಡನ್ನ ನಾನು ಕೂಡ ಹಾಕಿದ್ದೆ, ಇದ್ರಿಂದ ಮನೆಗೆ ರೇಷನ್ ತರ್ತೀನಿ. ನಿಮ್ಮಿ, ನೀನ್ ಹೋಗಿ ಅರ್ಧ ಕೆಜಿ ಆಲೂಗಡ್ಡೆ ತಗೊಂಡ್ಬಾ. ಆಯ್ತು ಅಮ್ಮ. ನಿಮ್ಮಿ ಮಾರ್ಕೆಟಿಗೆ ಹೋಗ್ತಾಳೆ. ಮಾರ್ಕೆಟಲ್ಲಿ ಆಲೂಗಡ್ಡೆ ಬೆಲೆ ಎಷ್ಟು ಅಂತ ಕೇಳ್ತಾಳೆ. ಆಲೂಗಡ್ಡೆ ಹೇಗಣ್ಣ?
30 ರೂಪಾಯಿ ಕೆಜಿ.
ಅಯ್ಯೋ ದೇವ್ರೆ, ಇಷ್ಟೊಂದ್ ಕಾಸ್ಟ್ಲಿನಾ? ನಾವು ದುಡ್ಡನ್ನ ಉಳಿಸ್ಬೇಕು, ಸ್ವಲ್ಪ ಚೀಪಾಗಿರೋ ಆಲೂಗಡ್ಡೆ ತಗೋತೀನಿ. ನಿಮ್ಮಿ ಬೇರೆ ಅಂಗಡಿಲೂ ಬೆಲೆ ಕೇಳ್ತಾಳೆ.
30 ರೂಪಾಯಿ. ಎಲ್ಲ ಕಡೆನೂ ಇದೇ ಬೆಲೆ ಇದೆ, ತಗೊಂಬೇಕು ಅಂದ್ರೆ ತಗೋ.
ನಿಮ್ಮಿ ಎಲ್ಲ ಅಂಗಡಿನಲ್ಲೂ ಬೆಲೆ ಎಷ್ಟು ಅಂತ ಕೇಳ್ತಾಳೆ. ಆದ್ರೆ ಇದ್ದಕ್ಕಿದ್ದ ಹಾಗೆ ಒಂದು ಮೂಲೆನಲ್ಲಿ ಒಬ್ಬ ಮುದುಕ ಆಲೂಗಡ್ಡೆ ಮಾರ್ತಾ ಇರೋದು ಅವನು ಕಾಣಿಸ್ತೆ.
ಮಗು, ಆಲೂ ತಗೋ, ಇದನ್ನ ನಾನೇ ಬೆಳೆದಿರೋದು.
ಬೆಲೆ ಎಷ್ಟು?
10 ರೂಪಾಯಿ ಕೆಜಿ.
ಅಷ್ಟೇನಾ? ಚೀಪ್ ಬೆಲೆ ಕೇಳಿ ನಿಮ್ಮಿ ಕೂಡ್ಲೆ 1 ಕೆಜಿ ಆಲೂಗಡ್ಡೆ ಕೊಂಡ್ಕೊಂಡ್ಲು. ಮತ್ತವಳು ತನ್ನ ಮನೆ ಕಡೆ ಓಡ್ ಹೋಗ್ತಾಳೆ. ಅವಳು ಮನೆ ತಲುಪ್ದಾಗ, ತಗೊಳ್ಳಮ್ಮ. ಇದೇನಿದು, ಇಷ್ಟು ಕೆಟ್ಟದಾಗಿರೋ ಆಲೂಗಡ್ಡೆ ತಂದಿದ್ಯಾ? ಸ್ವಲ್ಪ ನೋಡ್ಕೊಂಡ್ ತರ್ಬಾರ್ದಮ್ಮ? ಅಮ್ಮ, ಇದೇ ಚೀಪ್ ಆಗಿದ್ದಿದ್ದು, ಕೇವಲ 10 ರೂಪಾಯಿ ಕೆಜಿ. ಅದಕ್ಕೆ 1 ಕೆಜಿ ತಗೊಂಡ್ ಬಂದೆ. ಬೇರೆ ಕಡೆ 30 ರೂಪಾಯಿ ಕೆಜಿ ಇತ್ತಮ್ಮ. ಸರಿ ಬಿಡು. ಭೂಮಿ ಆ ಆಲೂಗಡ್ಡೆನ ತೊಳ್ದಾಗ ಎಲ್ಲ ಆಲೂಗಡ್ಡೆ ಬಣ್ಣ ಬದ್ಲಾಗಿತ್ತು. ಕೆಲವು ಕೆಂಪಾಗಿದ್ರೆ ಇನ್ ಕೆಲವು ಹಸ್ರಾಗಿದ್ವು. ಇದೆಂತ ಆಲೂಗಡ್ಡೆ?
ಬಣ್ಣ ಬಣ್ಣದ್ದು ಅಮ್ಮ, ಈ ಬಣ್ಣ ಬಣ್ಣದ ಆಲೂ ಇಂದ ಪರೋಟ ಮಾಡಿದ್ರೆ ಸಖತ್ತಾಗಿರುತ್ತೆ.
ಬಂಟಿ ಹಾಗ್ ಹೇಳಿದ್ದ ಅಷ್ಟೇ, ಅವನೆದುರುಗಡೆ ಬಣ್ಣ ಬಣ್ಣದ ಪರಾಟ ಬರತ್ತೆ. ಭೂಮಿಗೆ ಅವಳ ಕಣ್ಣನ್ನ ಅವಳೇ ನಂಬೋದಕ್ಕಾಗ್ಲಿಲ್ಲ. ಅಯ್ಯೋ ದೇವ್ರೇ, ಇದೆಲ್ಲಿಂದ ಬಂತು? ಯಾರಿಗ್ ಗೊತ್ತಮ್ಮ?
ಇದಂತೂ ಜಾದೂ.
ಅಮ್ಮ, ಅಲ್ನೋಡು, ಒಂದ್ ಆಲೂಗಡ್ಡೆ ಮಾಯ ಆಗಿದೆ. ಏನು? ಇರು, ನಾನೇನಾದ್ರೂ ಬೇರೆ ಕೇಳ್ಕೊತೀನಿ. ಬಹುಶಃ ನಮ್ ಹತ್ರ ಒಂದು ನಾಯಿ ಇದ್ದಿದ್ರೆ? ಹಾಗ್ ಹೇಳ್ತಿದ್ದ ಹಾಗೆ ನಿಮ್ಮಿ ಕೈಯಲ್ಲಿ ಒಂದು ನಾಯಿ ಬರತ್ತೆ ಮತ್ತೆ ಒಂದ್ ಆಲೂಗಡ್ಡೆನೂ ಮಾಯ ಆಗತ್ತೆ. ಈ ಆಲೂಗಡ್ಡೆ ಮಾಯದ ಆಲೂಗಡ್ಡೆ ಅನ್ಸತ್ತೆ. ನಾವ್ ಯಾವಾಗ ನಮ್ಮ ಇಚ್ಛೆನ ಕೇಳ್ಕೋತೀವೋ ಒಂದ್ ಆಲೂಗಡ್ಡೆ ಮಾಯ ಆಗತ್ತೆ. ಈಗ ಕೊನೆ ಆಲೂಗಡ್ಡೆ ಉಳ್ದಿದೆ, ಯೋಚ್ನೆ ಮಾಡಿ ಕೇಳ್ಕೋಬೇಕು.
ಅಮ್ಮ, ತುಂಬಾ ಹಣ ಕೇಳು, ಅದ್ರಿಂದ ಅಪ್ಪನ ಆರೋಗ್ಯ ನೋಡ್ಕೋಬೇಕು.
ಬೇಡ ಅಮ್ಮ, ಅಪ್ಪನ್ನೇ ಪೂರ್ತಿಯಾಗಿ ಸರಿ ಮಾಡು. ಭೂಮಿ ಯೋಚನೆ ಮಾಡ್ತಿದ್ಲು. ಅವಳು ತನ್ ಗಂಡನೂ ಸರಿ ಮಾಡ್ಕೋಬೇಕಿತ್ತು ಮತ್ತೆ ತನ್ನ ಪರಿಸ್ಥಿತಿನೂ ಕೂಡ, ಜೊತೆಗೆ ಆರ್ಥಿಕ ಪರಿಸ್ಥಿತಿ. ಸ್ವಲ್ಪ ಹೊತ್ತು ಯೋಚ್ಸಿದ್ ನಂತರ, ನಾನ್ ಆಸೆ ಪಡ್ತೀನಿ ನನ್ ಗಂಡ ತನ್ನ ಕಾಲ್ ಮೇಲ್ ನಿಂತ್ಕೊಂಡು ತನ್ನ ಹೊಸ ಬಂಗ್ಲೆ ಆಚೆ ಅದ್ರಲ್ಲಿ ಎಲ್ಲಾ ಸುಖ ಸುವಿಧೆಗಳು ಇರೋಂಥ ಎಷ್ಟು ದುಡ್ಡಿರ್ಬೇಕು ಅಂದ್ರೆ ನಮಗ್ ಯಾವತ್ತೂ ದುಡ್ಡಿನ ಕೊರತೆ ಆಗ್ಬಾರ್ದು. ಆ ಕೂಡ್ಲೆ ಜಾದೂ ಆಗತ್ತೆ. ಅವ್ರೆಲ್ರೂ ಒಂದು ದೊಡ್ಡ ಬಂಗ್ಲೆನಲ್ಲಿ ವಾಸ ಮಾಡ್ತಾ ಇದ್ರು. ಅಲ್ಲಿ ಬೇಕಾಗಿರೋಂತ ಎಲ್ಲಾ ವಸ್ತುಗಳೂ ಇತ್ತು. ಮುಖೇಶ್ ತನ್ನ ಕಾಲ್ಮೇಲ್ ತಾನ್ ನಿಂತಿದ್ದ. ಭೂಮಿಗೆ ತನ್ನ ಕಣ್ಣೀರನ್ನ ತಡ್ಕೊಳ್ಳೋದಕ್ಕೆ ಆಗ್ಲಿಲ್ಲ. ಧನ್ಯವಾದ ದೇವ್ರೆ, ನಿನ್ಗೆ ಕೋಟಿ ಕೋಟಿ ಧನ್ಯವಾದ. ಭೂಮಿ ಮತ್ತೆ ಮಕ್ಳು ಮುಖೇಶ್ನ ಗಟ್ಟಿಯಾಗ್ ಅಪ್ಕೋತಾರೆ.
ನನಗಂತೂ ನಂಬಕ್ಕೆ ಆಗ್ತಾ ಇಲ್ಲ, ನಾನು ನನ್ ಕಾಲ್ ಮೇಲೆ ನಿಂತಿದ್ದೀನಿ. ಡಾಕ್ಟರ್ ಅಂತೂ ಚಮತ್ಕಾರನೇ ನಡೆಸ್ಬಿಟ್ರು.
ಭೂಮಿ ಬುದ್ಧಿವಂತಿಕೆಯಿಂದ ಅವಳ ಎಲ್ಲಾ ಸಮಸ್ಯೆ ಒಂದೇ ಸಲ ಪರಿಹಾರ ಆಯ್ತು. ಅವಳ ಹತ್ರ ಒಂದೇ ಒಂದು ಜಾದುವಿನ ಆಲೂಗಡ್ಡೆ ಉಳ್ದಿತ್ತು. ಅದ್ರಿಂದ ಒಂದಾಸೆ ಮಾತ್ರ ಪೂರ್ತಿ ಆಗ್ತಿತ್ತು. ಆದ್ರೆ ಅವಳು ಎಲ್ಲಾನು ಒಂದೇ ಸಲ ಕೇಳಿ ಅವಳೆಲ್ಲ ಆಸೆಗಳ್ನೂ ಪೂರ್ತಿ ಮಾಡ್ಕೊಂಡ್ಲು. ಬಣ್ಣ ಬಣ್ಣದ ಆಲೂಗಡ್ಡೆ ಏನೋ ಮಾಯ ಆಗೋಯ್ತು. ಜೊತೆಗೆ ಮುಖೇಶ್ ಕುಟುಂಬ ಕೂಡ ಸಂತೋಷದಿಂದ ತುಂಬ್ಕೋತು. ಒಂದು ಹಳ್ಳಿನಲ್ಲಿ ಹರಿಯ ತನ್ನ ಹೆಂಡತಿ ಬಿನ್ನಿ ಮತ್ತೆ 5 ವರ್ಷದ ಮಗ ಸೋನು ಜೊತೆ ವಾಸ ಮಾಡ್ತಿದ್ದ. ಹರಿಯ ಮತ್ತೆ ಅವನ ಹೆಂಡತಿ ಜಮೀನ್ದಾರರ ಜಮೀನಲ್ಲಿ ಕೆಲ್ಸ ಮಾಡ್ತಾ ಇದ್ರು. ಸೋನು ಕೂಡ ಅವ್ರ ಜೊತೆನೆ ಹೋಗ್ತಾ ಇದ್ದ ಮತ್ತೆ ಒಂದು ಮರದ ಕೆಳಗಡೆ ಆಟ ಆಡ್ಕೊಂಡಿರ್ತಾ ಇದ್ದ. ಕೆಲ್ವೊಂದ್ಸಲ ಮರ ಹತ್ತುತ್ತಿದ್ದ, ಮರದಲ್ಲಿದ್ದಂತ ಹಣ್ಣನ್ನ ಕಿತ್ತು ತಿಂತಾ ಇದ್ದ. ಹರಿಯ ಮತ್ತೆ ಅವನ ಕುಟುಂಬ ಇದೇ ಥರ ಜೀವನ ಮಾಡ್ತಾ ಇದ್ರು. ಪ್ರತಿದಿನದ ಹಾಗೇನೆ ಸೋನು ಇವತ್ತು ಕೂಡ ತನ್ನ ಅಪ್ಪ ಅಮ್ಮನ್ ಜೊತೆ ಹೊಲಕ್ಕೆ ಕೆಲ್ಸ ಮಾಡೋಕೆ ಅಂತ ಹೋಗ್ತಾನೆ.
ಹರಿ ಅವನ್ ಮಗನ್ನ ಓದಿಸ್ಬೇಕು ಅಂತಿದ್ದ. ಆದ್ರೆ ಸೋನು ಮಂದ ಬುದ್ಧಿಯವನಾಗಿದ್ದ. ಅದೇ ಸಮಯಕ್ಕೆ ಜಮೀನ್ದಾರ ಮಾಕನ್ ಸಿಂಗ್ ಕೂಡ ಅಲ್ಲಿಗ್ ಬರ್ತಾನೆ.
ಹರಿಯ, ನಿನ್ ಮಗನ್ನ ಸ್ಕೂಲ್ ಕಳ್ಸು, ಇಲ್ಲ ಕೆಲ್ಸಕ್ ಸೇರ್ಸು, ಇಲ್ಲ ನನ್ ಜಮೀನಿಂದ ದೂರ ಇರ್ಸು. ಅವರು ನನ್ ತೋಟದ ಹಣ್ಣುಗಳನ್ನ ತಿನ್ಬಿಡ್ತಾರೆ. ನನಗಂತೂ ತುಂಬಾ ನಷ್ಟ ಆಗ್ತಿದೆ. ಸಾಹೇಬ್ರೆ, ಅವ್ರ ಮಕ್ಕಳು, ಅದಕ್ಕೆ ಬಿಟ್ಬಿಡ್ತೀನಿ. ಅವ್ರನ್ನ ಬಿಸ್ಲಲ್ಲಿ ಹೇಗ್ ಕರ್ಕೊಂಡೋಗ್ಲಿ? ಅಯ್ಯೋ, ಅವರು ನಿನ್ ಮಕ್ಕಳು ತಾನೇ. ಅವ್ರನ್ನ ಸ್ಕೂಲ್ ಕಳ್ಸು, ಇಲ್ಲಾಂದ್ರೆ ಅನಾಥಾಶ್ರಮಕ್ಕೆ ಕಳ್ಸು, ಎಲ್ಲಿಷ್ಟನೋ ಅಲ್ಲಿ ಕಳ್ಸು. ಆದ್ರೆ ನನ್ ತೋಟಕ್ ಮಾತ್ರ ಹಣ್ ತಿನ್ನೋದು ಕಳಿಸ್ಬೇಡ. ಸರಿ ಸಾಹೇಬ್ರೆ, ನಾನ್ ನಾಳೆಯಿಂದ ಅವ್ರು ನಿಮ್ ತೋಟಕ್ ಬರ್ದಿರಂಗ್ ನೋಡ್ಕೊಂತೀನಿ. ಅವರು ನಿಮ್ ಹಣ್ಣನ್ನು ತಿನ್ನಲ್ಲ.
ಮಾಕನ್ ಸಿಂಗ್ ಅಷ್ಟನ್ನ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಏನಾಯ್ತ್ರಿ? ಯಾಕಿಷ್ಟೊಂದ್ ಚಿಂತೆ ಮಾಡ್ತಾ ಇದ್ದೀರಾ?
ಸೋನುನ ಸ್ಕೂಲ್ ಅವರು ಸೇರಿಸ್ಕೋತಿಲ್ಲ. ಮನೇಲಿ ಒಂಟಿಯಾಗಿ ಬಿಡೋದಕ್ಕೂ ಆಗ್ತಿಲ್ಲ, ಮತ್ತೆ ಹೊಲದಲ್ಲಿ ಬಿಸ್ಲಲ್ಲಿ ಕರ್ಕೊಂಡೋಗಕ್ಕಾಗ್ತಿಲ್ಲ. ಬರೀ ಸಾಹೇಬ್ರ ತೋಟದಲ್ಲಿ ಬಿಡೋದೊಂದ್ ದಾರಿ ಇತ್ತು, ಇನ್ ಮುಂದೆ ಅದೂನೂ ಆಗೋದಿಲ್ಲ. ಸೋನುನ ಎಲ್ ಬಿಡೋದು?
ನಾನು ಸ್ಕೂಲಿಗೆ ಹೋಗಿ ಮೇಡಮ್ ಅವ್ರ ಹತ್ರ ಒಂದ್ಸಲ ಮಾತಾಡ್ತೀನಿ. ಒಂದ್ ವೇಳೆ ಅವರು ನಮ್ ಸೋನುನ ಓದಿಸ್ತೀನಿ ಅಂತ ಹೇಳಿದ್ರೆ?
ನಿನ್ಗೇನ್ ತಲೆ ಕೆಟ್ಟಿದ್ಯಾ? ನಿನ್ಗ್ ಅರ್ಥ ಆಗಲ್ಲ. ಅವತ್ತು ಮಾಸ್ಟ್ರು ಹೇಳಿದ್ರು ಸೋನುಗೆ ಮಂದ ಬುದ್ಧಿ ಇದೆ ಅಂತ. ಅವರು ಅವನ್ಗೆ ಕಲ್ಸೋದಿಲ್ಲ.
ಸರಿ ಆಯ್ತು ಬಿಡಿ, ಮೊದ್ಲು ಕೆಲ್ಸ ಮಾಡೋಣ, ಆಮೇಲೆ ಯೋಚನೆ ಮಾಡೋಣ ಏನ್ ಮಾಡ್ಬೇಕು ಅಂತ. ಇಬ್ರು ಕೆಲ್ಸ ಮಾಡೋದಕ್ಕೆ ಮುಂದ್ ಹೋಗ್ತಾರೆ. ಸೋನು ಮಾವಿನ ಮರನ ಹತ್ತಿ ಆಟ ಆಡ್ತಾ ಇದ್ದಾನೆ ಮತ್ತೆ ಹಣ್ಣನ್ನ ಕಿತ್ಕೊಂಡು ತಿಂತಾ ಇದ್ದಾನೆ.
ಈ ಸದ್ಯಲ್ಲಿಂದ ಬರ್ತಿದೆ? ಯಾರಲ್ಲಿ? ಮರಿ, ನಾನು ಮರ, ಜಾದುವಿನ ಮರ. ನೀನೀಗ ನನ್ನ ಕೊಂಬೆ ಮೇಲ್ ಕೂತಿದ್ಯಾ. ಈ ಎಲ್ಲ ಮಾವಿನ ಹಣ್ಣು ನಿನ್ನದೇ. ನೀನು ನನಗೆ ತುಂಬಾ ಒಳ್ಳೆ ಗೆಳೆಯ. ವರೆವಾ, ನೀನು ಮಾತಾಡ್ತೀಯಾ? ಹಾ ನನ್ನ ಗೆಳೆಯ, ನಾನು ಮಾತಾಡ್ತೀನಿ. ಇನ್ ಮುಂದೆ ನೀನು ದಿನಾ ಇಲ್ಲಿಗ್ ಬರ್ಬೇಕು.
ಸೋನು ಮತ್ತೆ ಆ ಮರ ಮಾತಾಡ್ತಾ ಇರೋ ಸಮಯದಲ್ಲಿ ಜಮೀನ್ದಾರ ಮಾಕನ್ ಸಿಂಗ್ ಅಲ್ಲಿಗ್ ಬರ್ತಾನೆ, ಕೈಯಲ್ಲಿ ಒಂದು ಪೇಪರ್ ಇಟ್ಕೊಂಡು.
ಭಾರತಕ್ಕೆ ಬಂದಿದೆ ಆಲೂಗಡ್ಡೆ ಮಿಷಿನ್. ಒಂದು ಕಡೆಯಿಂದ ಆಲೂಗಡ್ಡೆ ಹಾಕಿ ಮತ್ತೊಂದು ಕಡೆ ಚಿನ್ನ ತೆಗಿರಿ. ವರೆವಾ, ಇದೇನಾದ್ರೂ ಸಿಕ್ಕಿದ್ರೆ ನಾನು ತುಂಬಾ ಸಾಹುಕಾರ ಆಗ್ಬಿಡ್ತೀನಿ. ಎಲ್ಲರಿಗಿಂತ ಮೊದಲು ನಾನು ಈ ಮಿಷಿನ್ನ ಖರೀದಿ ಮಾಡ್ತೀನಿ. ಆಮೇಲೆ ನನ್ನ ತೋಟ ಪೂರ್ತಿ ಆಲೂಗಡ್ಡೆಯನ್ನ ಬಿತ್ತನೆ ಮಾಡ್ಬಿಡ್ತೀನಿ. ಅದಾದ್ಮೇಲೆ ಬರೀ ಒಂದೇ ತಿಂಗಳಲ್ಲಿ ಪೂರ್ತಿ ಭಾರತದಲ್ಲೇ ಸಾಹುಕಾರ ಆಗ್ಬಿಡ್ತೀನಿ. ಬರೀ ಒಂದೇ ವರ್ಷದಲ್ಲಿ ಬಿಲ್ ಗೇಟ್ಸ್ಗಿನ್ನ ತುಂಬಾ ಹಣ ಗಳಿಸ್ಬಿಡ್ತೀನಿ. ವರೆವಾ, ನಾನು ತುಂಬಾ ಸಾಹುಕಾರ ಆಗ್ತೀನಿ. ಅದೇನೇ ಆಗ್ಲಿ, ನಾನು ಈ ಮಿಷಿನ್ನ ತಗೊಂಡೇ ತಗೊಂತೀನಿ.
ಸೋನು ಜಮೀನ್ದಾರ ಆಡಿದ ಮಾತುಗಳನ್ನೆಲ್ಲ ಕೇಳಿಸ್ಕೊತಾನೆ ಮತ್ತೆ ಜಮೀನ್ದಾರ ಪೇಪರ್ನ ಓದ್ಕೊಂಡ್ ಓದ್ಕೊಂಡೆ ತನ್ನ ಮನೆಗ್ ಹೋಗಿ ತಲುಪ್ತಾನೆ.
ಸೋನು, ಇನ್ ಮುಂದೆ ನೀನು ಓದಿನ ಕಡೆ ಗಮನ ಕೊಡ್ಬೇಕು. ಜಮೀನ್ದಾರು ನಿನ್ನ ಹೊಲಕ್ ಬರೋದಕ್ ಬಿಡಲ್ಲ.
ಯಾಕ್ ನನ್ನ ಬಿಡಲ್ಲ? ಆ ಮಾವಿನ ಮರ ನನ್ನ ಗೆಳೆಯ, ಮತ್ತೆ ನನ್ನ ಗೆಳೆಯ ನನ್ಗೆ ಹೇಳಿದಾನೆ ನಾನ್ ಅಲ್ಲಿಗ್ ದಿನ ಬರ್ಬೇಕು ಅಂತ.
ನೋಡ್ದ ಬಿನ್ನಿ, ನಾನ್ ಹೇಳ್ದೆ ತಾನೆ ಸೋನುಗೆ ಮಂದ ಬುದ್ಧಿ ಇದೆ ಅಂತ. ಈಗ ನೋಡ್ದ, ಮರ ಕೂಡ ಮಾತಾಡುತ್ತಂತೆ, ಮತ್ತೆ ಇವನ್ಗೆ ಗೆಳೆಯ ಕೂಡ ಆಗಿದೆಯಂತೆ.
ಅಪ್ಪ, ಅದು ನಿಜವಾಗ್ಲೂ ಮಾತಾಡ್ತು.
ಸೋನು, ನಾಳೆಯಿಂದ ನೀನು ಮನೇಲೇ ಇರ್ಬೇಕು, ಗೊತ್ತಾಯ್ತಾ?
ಅಪ್ಪ, ನನಗ್ ಸ್ವಲ್ಪ ಹಣ ಬೇಕು. ನಾನು ಅದ್ರಿಂದ ಆಲೂಗಡ್ಡೆ ಮಿಷಿನ್ನ ತಗೋತೀನಿ, ಅದ್ರಿಂದ ಚಿನ್ನ ಗಳಿಸ್ತೀನಿ. ಆಮೇಲೆ ನಾವು ಹೊಲದಲ್ಲಿ ಕೆಲಸ ಮಾಡೋ ಅಗತ್ಯ ಇರಲ್ಲ, ನಾವು ಕೂಡ ಜಮೀನ್ದಾರರಾಗ್ಬೋದು.
ನಿಜವಾಗ್ಲೂ ಈ ಹುಡ್ಗ ಪೂರ್ತಿ ಹುಚ್ಚ ಆಗಿದ್ದಾನೆ. ನಿನ್ ಮಗ ಹುಚ್ಚ, ಒಬ್ಬ ಹುಚ್ಚ.
ಎಲ್ರೂ ನಿದ್ದೆ ಮಾಡ್ತಾರೆ, ಆದ್ರೆ ಸೋನು ತಲೆಲ್ ಮಾತ್ರ ಆಲೂ ಮಿಷಿನ್ ಬಗ್ಗೆನೇ ಯೋಚನೆ ನಡೀತಾ ಇರತ್ತೆ. ಮಾರನೇ ದಿನ ಬೆಳಿಗ್ಗೆ ಸೋನು ಎಲ್ರಿಗಿಂತ ಮುಂಚೆ ಎದ್ದು ಹೊಲಕ್ ಹೊರಟೋಗ್ತಾನೆ. ಅಲ್ಲಿ ನೇರವಾಗಿ ಮಾವಿನ ಮರದತ್ರ ಹೋಗ್ತಾನೆ.
ಬಾ ಗೆಳೆಯ ಬಾ, ಏನಿವತ್ತು ಸಮಾಚಾರ?
ಒಂದ್ ವೇಳೆ ನೀನ್ ನನ್ ಗೆಳೆಯ ಆದ್ರೆ ನನಗ್ ನೀನು ಆಲೂಗಡ್ಡೆಯಿಂದ ಚಿನ್ನ ತೆಗಿಯೋ ಮಿಷಿನ್ ಕೊಡು.
ಏನು ಇಷ್ಟು ಸಣ್ಣ ವಿಷಯನಾ? ಸರಿ, ಈಗ್ಲೇ ಕೊಟ್ಬಿಡ್ತೀನಿ.
ಆ ಮರ ಸೋನುಗೆ ಆಲೂಯಿಂದ ಚಿನ್ನ ಮಾಡೋ ಮಿಷಿನ್ ಅನ್ನ ಕೊಡುತ್ತೆ. ಸೋನು ಅದನ್ನ ತಗೊಂಡು ಮನೆಗ್ ಬರ್ತಾನೆ. ಮತ್ತೆ ಮನೇಲಿದ್ದಂತ ಒಂದು ಆಲೂಗಡ್ಡೆನ ಮಿಷಿನ್ಗ್ ಹಾಕ್ತಾನೆ. ಆಮೇಲೆ ಅವನ್ಗೆ ಆಶ್ಚರ್ಯ ಆಗತ್ತೆ, ಯಾಕಂದ್ರೆ ಮಿಷಿನಿಂದ ಚಿನ್ನದ ಆಲೂಗಡ್ಡೆ ಹೊರಗಡೆ ಬರತ್ತೆ. ಅವನ್ಗೆ ತುಂಬಾ ಖುಷಿ ಆಗತ್ತೆ. ಅವ್ರ ಅಪ್ಪ ಅಮ್ಮನ ಅಲ್ಲಿಗ್ ಕರೀತಾನೆ. ಸೋನು ಮಾಡಿದಂತ ಕೆಲ್ಸದಿಂದ ಅವ್ರಿಗೂ ಕೂಡ ತುಂಬಾ ಖುಷಿ ಆಗತ್ತೆ. ಸ್ವಲ್ಪ ತಿಂಗಳಲ್ಲೇ ಅವರು ತುಂಬಾ ಶ್ರೀಮಂತರಾಗ್ತಾರೆ. ಈ ವಿಷಯ ನೇರವಾಗಿ ಜಮೀನ್ದಾರನ್ಗೂ ಗೊತ್ತಾಗತ್ತೆ. ಅವನು ಹರಿಯ ಮನೆಗ್ ಹೋಗ್ತಾನೆ.
ನೋಡ್ದ ಹರಿಯ, ನೀನು ನನಗೆ ಮೋಸ ಮಾಡಿದ್ಯಾ. ನೀನು ನನ್ನ ಮರದತ್ರ ಚಿನ್ನದ ಮಿಷಿನ್ ತಗೊಂಡಿದ್ಯಾ. ಆ ಮರ ನನ್ನದು, ಆ ಮಿಷಿನು ನನ್ನ ಮರದತ್ರ ಇದ್ದಿದ್ದು. ಹಾಗಾಗಿ ಆ ಮಿಷಿನ್ ಮೇಲೆ ಹಕ್ಕು ನನಗ್ ಮಾತ್ರ ಇರೋದು. ಇದು ನನ್ ಮಗಂದು, ಅವನ್ಗೆ ಅವನ ಗೆಳೆಯ ಕೊಟ್ಟಿರೋದು. ನೀನು ಅದ್ರಿಂದ ತುಂಬಾ ಸಂಪಾದನೆ ಮಾಡಿದ್ಯಾ. ನೀನು ದುಡ್ದಿರೋ ಚಿನ್ನನೆಲ್ಲ ನಾನ್ ಕೇಳ್ತಿಲ್ಲ, ಆದ್ರೆ ನೀನು ಆ ಮಿಷಿನ್ನ ಮಾತ್ರ ವಾಪಸ್ ಕೊಟ್ಬಿಡು.
ಹರಿಯ ತುಂಬಾ ನಿಯತ್ತಿನ ಮನುಷ್ಯ ಆಗಿದ್ದ. ಅವನು ಆ ಮಿಷಿನನ್ನ ಜಮೀನ್ದಾರನ್ಗೆ ಕೊಟ್ಬಿಡ್ತಾನೆ. ಜಮೀನ್ದಾರ ಸಿಕ್ಕಾಪಟ್ಟೆ ಆಲೂಗಡ್ಡೆನ ಕೊಂಡ್ಕೋತಾನೆ. ಯಾವಾಗ ಅವನು ಆಲೂಗಡ್ಡೆನ ಮಿಷಿನ್ಗೆ ಹಾಕ್ತಾನೋ, ಮಿಷಿನ್ ಆಟೋಮೆಟಿಕ್ ಆಗಿ ಅಲ್ಲಿಂದ ಮಾಯ ಆಗೋಗುತ್ತೆ. ಜಮೀನ್ದಾರ ದಿಗ್ಭ್ರಾಂತನಾಗ್ತಾನೆ. ಯಾಕಂದ್ರೆ ಆ ಜಮೀನ್ದಾರ ಊರಲ್ಲಿದ್ದಂತ ಎಲ್ಲ ಆಲೂಗಡ್ಡೆ 20 ಲಕ್ಷ ಬೆಲೆ ಬಾಳೋ ಅಂಥದ್ದು ತನ್ನ ಮನೇಲಿ ಸ್ಟಾಕ್ ಮಾಡ್ಕೊಂಡಿದ್ದ. ಆದ್ರೆ ಈಗ ಅದನ್ನ ಚಿನ್ನ ಮಾಡೋಕ್ಕಾಗ್ಲಿಲ್ಲ.
ಪಶ್ಚಿಮದಲ್ಲಿ ಉತ್ತರ ಪ್ರದೇಶದಲ್ಲಿ ಲಾಲ್ ಅನ್ನೋ ಒಬ್ಬ ಹೆಸರಿನ ಜಮೀನ್ದಾರ ವಾಸ ಮಾಡ್ತಿದ್ದ. ಬಿಕಾರಿ ಲಾಲ್ ಹೆಸ್ರಿಗ್ ಮಾತ್ರ ಬಿಕಾರಿಯಾಗಿದ್ದ. ಅವನು ತನ್ನ ಹಳ್ಳಿನಲ್ಲೇ ಶ್ರೀಮಂತ ರೈತ ಆಗಿದ್ದ. ಬಿಕಾರಿ ಲಾಲ್ ಹತ್ರ 500 ಎಕರೆ ಜಮೀನಿತ್ತು. ಚಿಪ್ಸ್ ಮಾಡೋ ಫ್ಯಾಕ್ಟರಿ ಅವರು ನೇರವಾಗಿ ಅವನ ಹತ್ರ ಆಲೂಗಡ್ಡೆ ಕೊಂಡ್ಕೋತಾ ಇದ್ರು. ಆಲೂಗಡ್ಡೆ ಜೊತೆ ಆ ಬಿಕಾರಿ ದೊಡ್ಡ ದೊಡ್ಡ ಕಂಪನಿಗಳಿಗೆ ಮಸಾಲೆ, ಬೇಳೆ ಎಲ್ಲಾನು ಮಾರ್ತಿದ್ದ.
ಸಂಜಯ್, 100 ಟನ್ ಆಲೂಗಡ್ಡೆದು ಆರ್ಡರ್ ಬಂದಿದೆ. ಬೇಗ ಹೊಲಕ್ಕೋಗಿ ಕೆಲ್ಸಗಾರರಿಗೆ ಹೇಳು, ಆಲೂಗಡ್ಡೆನ ಭೂಮಿಯಿಂದ ತೆಗೆದು ಗೋಡನ್ಗೆ ಕಳ್ಸೋದಕ್ಕೆ ಹೇಳು.
ಏನು ಅಂದ್ರೆ ಬಾದಾಮಿ ಮತ್ತೆ ಎಲ್ಲಾ ವಸ್ತುಗಳು ಮುಗ್ದ್ ಹೋಗಿದೆ. ಅಲ್ವಾಗ್ ಹಾಕೋದಿಕ್ಕೆ ಏನೂ ಉಳ್ದಿಲ್ಲ.
ನೀನ್ ನನ್ನ ಹತ್ರ ಮೊದ್ಲೇ ಯಾಕೆ ಕೇಳಿಲ್ಲ? ಚಂದುನ ಮಾರ್ಕೆಟ್ ಕಳ್ಸಿ 10 ಕೆಜಿ ಬಾದಾಮಿ, 10 ಕೆಜಿ ಗೋಡಂಬಿ, 10 ಕೆಜಿ ಪಿಸ್ತಾ ತಗೋ. ಏ ಸಂಜಯ್, ಇನ್ನು ನೀನ್ ಹೊಲಕ್ ಹೋಗಿಲ್ವಾ? ಅಪ್ಪ, ನಮ್ಮೂರಲ್ಲಿ ಶಂಕರ್ ಅಂತ ಒಬ್ಬ ಐರನ್ ಮಾಡೋನಿದ್ನಲ್ಲ, ಅವನು ನಿನ್ನೆ ಸತ್ ಹೋದ. ಶಂಕರ್ ಹೆಂಡತಿ ಹತ್ರ ಶಂಕರ್ಗೆ ಅಂತ್ಯ ಸಂಸ್ಕಾರ ಮಾಡೋದಕ್ಕೂ ಹಣ ಇಲ್ಲ. ತಿಜೋರಿಯಿಂದ 20,000 ತಗೊಂಡೋಗಿ ಶಂಕರ್ ಹೆಂಡತಿಗೆ ಕೊಟ್ಬಿಡು.
ಬಿಕಾರಿ ಲಾಲ್ ತುಂಬಾ ದೊಡ್ಡ ಮನ್ಸಿಂದ ಬಡವ್ರಿಗೆ ದಾನ ಮಾಡ್ತಿದ್ದ. ಹಳ್ಳಿನಲ್ಲಿ ಯಾವ್ದೇ ಒಬ್ಬ ಬಡವ ಬಿಕಾರಿ ಮನೆಗ್ ಬಂದ್ರೆ ಅವ್ರನ್ನ ಅವನು ಬರೀ ಕೈನಲ್ಲಿ ಕಳಿಸ್ತಾ ಇರ್ಲಿಲ್ಲ. ಆ ಹಳ್ಳಿನಲ್ಲಿ ನದಿ ತೀರದಲ್ಲಿ ಸಾಧುವಿನ ಬಿಡಾರ ಇತ್ತು. ಬಿಕಾರಿ ಲಾಲ್ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನ ಆ ಸಾಧುಗಳಿಗೆ ಊಟ ತಗೊಂಡ್ ಹೋಗ್ತಾ ಇದ್ದ.
ಬಿಕಾರಿಲಾಲ್, ನೀನು ಸಾಹುಕಾರ ಆದ್ರೂ ಕೂಡ ನಿನ್ನಲ್ಲಿ ಸ್ವಲ್ಪನೂ ಅಹಂಕಾರ ಇಲ್ಲ. ಇದೇ ನಿನ್ನ ಆರ್ಥಿಕ ಸಮೃದ್ಧಿಯ ಕಾರಣ. ಮಹಾತ್ಮರೇ, ನಾನ್ ಚಿಕ್ಕವನಿದ್ದಾಗ ನನ್ನ ತಂದೆ ಜೊತೆ ನಿಮ್ಮನ್ನ ನೋಡೋದಕ್ ಬರ್ತಿದ್ದೆ. ಅಹಂಕಾರನ ಬಿಡೋ ಉಪದೇಶ ನಿಮ್ಮ ಹತ್ರನೇ ಕಲ್ತಿದ್ದು ನಾನು.
ಅದೇ ಹಳ್ಳಿನಲ್ಲಿ ಮೂಲ್ಚಂದ್ ಅನ್ನೋ ಒಬ್ಬ ಜಮೀನ್ದಾರ ಇದ್ದ. ಅವನ ಹತ್ರನೂ ಕೂಡ 500 ಎಕರೆ ಪೂರ್ವಕರ ಜಮೀನಿತ್ತು. ಆದ್ರೆ ಅವನ ಅಹಂಕಾರ ಮತ್ತೆ ಕಂಜೂಸಿಯ ಕಾರಣದಿಂದಾಗಿ ಮೂಲ್ಚಂದ್ನ ಕಾರೋಬಾರ ಚೆನ್ನಾಗ್ ನಡೀತಾ ಇರ್ಲಿಲ್ಲ. ಮೂಲ್ಚಂದ್ ಕೂಡ ಸಾಧುಗಳ ಹತ್ರ ಊಟ ತಗೊಂಡ್ ಹೋಗ್ತಾ ಇದ್ದ. ಆದ್ರೆ ಅವನು ದಾನ ಮಾಡಿ ಪುಣ್ಯ ಕಟ್ಕೊಳ್ಳೋದ್ರಲ್ಲೂ ಅಹಂಕಾರ ಪ್ರದರ್ಶನ ಮಾಡ್ತಿದ್ದ.
ತಗೊಳ್ಳಿ ಮಹಾತ್ಮರೇ, ನಾನು ನಿಮ್ಗಾಗಿ ದೇಸಿ ಗೀಯಿಂದ ಮಾಡಿರೋ ಸಿಹಿ ಪದಾರ್ಥ ತಂದಿದ್ದೀನಿ. ನಾನು ಪೂರ್ತಿ 5,239 ರೂಪಾಯಿ ಖರ್ಚು ಮಾಡಿದ್ದೀನಿ ಇದಕ್ಕೆ. ನನ್ನ ಬಿಟ್ರೆ ಈ ಊರಲ್ಲಿ ನಿಮ್ಗೆ ಇಂಥ ಭೋಜನವನ್ನು ಯಾರಿಂದ ಕೊಡೋದಕ್ಕೆ ಸಾಧ್ಯ? <laughs>
ಮೂಲ್ಚಂದ್ ಕೂಡ ಯಾವ್ದಾದ್ರೂ ಒಂದು ದೊಡ್ಡ ಕಂಪನಿ ಅವನ ಹೊಲದ ಫಸಲನ್ನ ಕೊಂಡ್ಕೊಳ್ಳಿ ಅಂತ ಕಾಯ್ತಾ ಇದ್ದ. ಒಂದು ದಿನ ಮೂಲ್ಚಂದ್ ತನ್ನ ಕಾರಲ್ಲಿ ಹಳ್ಳಿಯಿಂದ ಹೊರಗಡೆ ಹೋಗುವಾಗ ಒಬ್ಬ ಸಿಟಿ ಮನುಷ್ಯ ಅವನನ್ನ ದಾರಿ ಕೇಳ್ತಾನೆ.
ಎಕ್ಸ್ಕ್ಯೂಸ್ ಮೀ, ಈ ರಸ್ತೆ ಫತೇಗಂಜಿಗೆ ಹೋಗುತ್ತಾ?
ಹೌದು ಸರ್, ಈ ರಸ್ತೆ ಫತೇಗಂಜ್ಗೆ ತಲುಪುತ್ತೆ. ನೀವು ಯಾವ ಕೆಲ್ಸದ ಮೇಲೆ ಫತೇಗಂಜ್ಗೆ ಹೋಗ್ತಿದ್ದೀರಾ?
ನನ್ನ ಹೆಸರು ರಂದೀಪ್ ಔಜಾ ಅಂತ. ನಮ್ಮ ಕಂಪ್ನಿಯಲ್ಲಿ ಸಂಡಿಗೆ, ಹಪ್ಪಳ ಮತ್ತೆ ಚಿಪ್ಸ್ ಮಾಡ್ತೀವಿ.
ನಮ್ಗೆ 200 ಟನ್ ಆಲೂಗಡ್ಡೆ ಬೇಕಾಗಿತ್ತು. ನೀವಂತೂ ಸರಿಯಾದ ಜಾಗದಲ್ಲಿ ಸರಿಯಾದ ವ್ಯಕ್ತಿಯನ್ನೇ ಭೇಟಿ ಮಾಡಿದ್ದೀರಾ. ನನ್ನ ಹತ್ರ ಸಾಕಷ್ಟು ಹೊಲ ಗದ್ದೆ ಇದೆ, ಅದರಲ್ಲಿ ಆಲೂಗಡ್ಡೆನ ಬೆಳೀತಾ ಇದ್ದೀನಿ. ನೀವ್ ಕೇಳಿದಷ್ಟು ಆಲೂಗಡ್ಡೆ ನನ್ನ ಬಿಟ್ರೆ ಈ ಊರಲ್ಲಿ ಬೇರೆ ಯಾರು ಕೊಡೋದಕ್ಕಾಗಲ್ಲ. ಬನ್ನಿ, ನಮ್ಮ ಮನೆಗೆ ಹೋಗೋಣ, ಆಮೇಲೆ ಕೂತ್ಕೊಂಡು ಮಾತಾಡೋಣ ಬನ್ನಿ.
ಮೂಲ್ಚಂದ್ ತುಂಬಾ ದೊಡ್ಡ ದೊಡ್ಡ ಮಾತುಗಳನ್ನ ಆಡಿ ಕಂಪ್ನಿ ಮಾಲೀಕನಿಂದ ಆರ್ಡರ್ನ ತಗೊಂಡ್ಬಿಡ್ತಾನೆ.
ಒಂದು ವಿಷಯ ಮಾತ್ರ ಗಮನ ಇಟ್ಟು ಕೇಳಿ, ನಮ್ಗೆ ಫಸ್ಟ್ ಕ್ವಾಲಿಟಿ ಆಲೂಗಡ್ಡೆ ಬೇಕು. ನಮ್ಗೆ ಆಲೂಗಡ್ಡೆ ಕೆಟ್ಟೋಗಿರ್ಬಾರ್ದು. ಚಿಂತೆ ಮಾಡ್ಬೇಡಿ ಅಣ್ಣ, ನಮ್ಮ ಆಲೂಗಡ್ಡೆ ಇವತ್ತವರೆಗೂ ಯಾವುದೇ ಕಂಪ್ನಿಯಲ್ಲಿ ಫೇಲ್ ಆಗಿಲ್ಲ.
ಮೂಲ್ಚಂದ್ ದುಡ್ಡನ್ನ ಉಳ್ಸೋದಿಕ್ಕೆ ಮತ್ತೆ ಪ್ರಾಫಿಟ್ ಅನ್ನ ಜಾಸ್ತಿ ಪಡ್ಕೊಳ್ಳೋದಿಕ್ಕೆ ತುಂಬಾ ಸಸ್ತದಲ್ಲಿ ಬೀಜನ ಹಾಕ್ತಾನೆ. ಆಲೂಗಡ್ಡೆ ಮೇಲೆ ಕೀಟನಾಶಕ ಔಷಧಿ ಕೂಡ ಹೊಡೆಯೋದಿಲ್ಲ. ಚಿಪ್ಸ್ ಕಂಪ್ನಿಯ ಮಾಲೀಕರು ಮೂಲ್ಚಂದಿಂದ 200 ಟನ್ ಆಲೂಗಡ್ಡೆನ ಕೊಂಡ್ಕೊಂಡ್ ಹೋಗ್ತಾರೆ. ಆದ್ರೆ ಕೆಲವೇ ತಿಂಗಳಲ್ಲಿ ಆ ಆಲೂಗಡ್ಡೆ ಕೊಳ್ತು ಹೋಗುತ್ತೆ.
ಮಿಸ್ಟರ್ ಮೂಲ್ಚಂದ್, ನೀವು ನಮ್ಮನ್ನ ಮೋಸ ಮಾಡಿದ್ದೀರಾ. ಇನ್ ಮುಂದೆ ನಿಮ್ಮ ಹತ್ರ ನಾವು ಪೊಟ್ಯಾಟೋನ ತಗೊಳ್ಳಲ್ಲ. ನಮ್ಮ ಮುಂದಿನ ಆರ್ಡರ್ ಬಿಕಾರಿ ಲಾಲ್ ಕೊಟ್ಟಿದೀವಿ. ಬಿಕಾರಿ ಲಾಲ್, ಬಿಕಾರಿ ಲಾಲ್, ಬಿಕಾರಿ ಲಾಲ್. ಆ ಬಿಕಾರಿ ಲಾಲ್ ನನ್ನೆಲ್ಲ ಆರ್ಡರ್ನು ಹಾಳ್ ಮಾಡ್ತಿದ್ದಾನೆ. ಅವನಿಂದ ನನಗೆ ಎಲ್ಲಾ ಸರಿನೂ ತೊಂದರೆ ಆಗ್ತಿದೆ. ಬಿಕಾರಿ ಲಾಲ್ ಹಾಳಾಗಿಲ್ಲ ಅಂದ್ರೆ ನಾನು ಸಮೃದ್ಧನಾಗೋದಕ್ಕೆ ಸಾಧ್ಯ ಇಲ್ಲ.
ಮೂಲ್ಚಂದ್ ನದಿ ಹತ್ರ ವಾಸ ಮಾಡುವಂತ ಸಾಧುಗಳ ಹತ್ರ ಹೋಗ್ತಾನೆ.
ಮಹಾತ್ಮರೇ, ನಾನು ನಿಮ್ಗೆ ತುಂಬಾ ಒಳ್ಳೆ ಊಟನ ಮಾಡಿಸಿದೀನಿ. ಬದ್ಲಿಗೆ ನಾನ್ ನಿಮ್ಮ ಹತ್ರ ಕೇಳ್ಕೊಳ್ಳೋದು ಒಂದೇ, ನೀವು ನಿಮ್ಮ ಮಾಯ ಶಕ್ತಿಯಿಂದ ಬಿಕಾರಿಲಾಲ್ ಹೊಲನ ಕೆಸರಾಗಿ ಮಾಡ್ಬಿಡಿ. ನನ್ನಿಂದ ಅದು ಸಾಧ್ಯ ಇಲ್ಲ. ಮುದ್ಕ, ಇನ್ ಮುಂದೆ ನಿನ್ಗೆ ಯಾವುದೇ ದಾನ ಧರ್ಮ ಮಾಡೋದಿಲ್ಲ. ಅದು ನಿನ್ನಿಷ್ಟ.
ನದಿಯಿಂದ ಆ ಕಡೆ ಕಾಲೆ ಅನ್ನೋ ಹೆಸರಿನ ಒಬ್ಬ ಮುಸ್ಲಿಂ ಇದ್ದ. ಅವನು ದುಡ್ಡನ್ನ ತಗೊಂಡು ಮನ್ಸಿಗ್ ಬೇಕಾಗಿರೋ ಕೆಲ್ಸ ಮಾಡ್ತಿದ್ದ. ಮೂಲ್ಚಂದ್ ಆ ಮುಲ್ಲನ ಹತ್ರ ಹೋಗಿ ಹೇಳ್ತಾನೆ,
ಮುಲ್ಲಾ ಅವ್ರೆ, ನನ್ಗೆ ಒಂದು ಕೆಲಸ ಮಾಡ್ಕೊಡ್ಬೇಕು. ಹಾಗ್ ಮಾಡಿದ್ರೆ ನಿಮ್ಗೆ ಎಷ್ಟು ದುಡ್ಡು ಕೊಡ್ತೀನಿ ಅಂದ್ರೆ ನಿಮ್ಮ ಕುಟುಂಬದವರೆಲ್ಲ ಆರಾಮಾಗಿ ಕೂತ್ಕೊಂಡು ತಿನ್ಬೇಕು.
ನಿಮ್ದಕ್ಕೆ ಕೆಲ್ಸ ಏನಂತ ಹೇಳಿ, ಈ ಮುಲ್ಲಾಖಾನು ಎಲ್ಲಾ ಕೆಲ್ಸ ಮಾಡ್ತಾರೆ.
ಬಿಕಾರಿಲಾಲ್ ಹೊಲನ ಕೆಸರಾಗಿ ಮಾಡ್ಬಿಡು.
ಮುಲ್ಲಾ ಮೂಲ್ಚಂದ್ಗೆ ಒಂದು ಗಿಡನ ಕೊಟ್ಟು ಹೇಳ್ತಾನೆ,
ಈ ಗಿಡಗೆ ಅವ್ರ ಹೊಲಗೆ ತಗೊಂಡೋಗಿ ಅಮಾವಾಸ್ಯೆ ರಾತ್ರಿಯಲ್ಲಿ ಹಾಕ್ಬಿಡಿ. ಆಮೇಲೆ ನೋಡಿ ಈ ಕಾಲನ ಕಮಾಲು.
ಅಮಾವಾಸ್ಯೆಯ ರಾತ್ರಿ ಮೂಲ್ಚಂದ್ ಆ ಗಿಡನ ಬಿಕಾರಿಲಾಲ್ ಹೊಲದಲ್ಲಿ ಹಾಕ್ತಾನೆ.
ಮಾರನೇ ದಿನ ಬಿಕಾರಿಲಾಲ್ ತನ್ನ ಹೊಲಕ್ ಹೋಗಿ ನೋಡ್ತಾನೆ, ಅವನ ಇಡೀ ಹೊಲ ಕೆಸರಾಗೋಗಿದೆ.
ಅಯ್ಯೋ ಈಶ್ವರ, ಇದೇನಿದು? ಇಷ್ಟು ಒಳ್ಳೆ ಹೊಲ ರಾತ್ರೋರಾತ್ರಿ ಕೆಸರಾಗೋಯ್ತಲ್ಲ. ಹೊಲದಲ್ಲಿ ಹೆಚ್ಚು ಕಡಿಮೆ 300 ಟನ್ನು ಆಲೂಗಡ್ಡೆ ಇತ್ತು. ಮುಂದಿನ ವಾರ ನಾನು ಕಂಪ್ನಿಗೆ ಆಲೂಗಡ್ಡೆ ಪೂರೈಸಬೇಕಾಗಿತ್ತು. ನನ್ನ ಹೊಲ ಹಾಳಾಗ್ಬಾರ್ದಾಗಿತ್ತು, ಈ ತರ ಕೆಸರಾಗಿ ಬದಲಾಗ್ಬಾರ್ದಾಗಿತ್ತು.
ಬಿಕಾರಿಲಾಲ್ ಅಳ್ತಾ ಅಳ್ತಾ ಆ ಕೆಸರೊಳಗಡೆ ಮುಳುಗ್ ಹೋಗ್ತಾನೆ. ಅವನ್ ಅದ್ರಲ್ಲಿ ಜಿಗದ ಮೇಲೂ ಮುಳುಗ್ ಹೋಗೋದಿಲ್ಲ. ಅವನು ಉಸಿರು ಆಡ್ತಾ ಇರತ್ತೆ. ಅವನು ಒಳಗಡೆ ಹೋಗ್ತಾ ಹೋಗ್ತಾ ತಳನ ಹೋಗಿ ತಲುಪ್ತಾನೆ. ಆಗ ಅಲ್ಲಿ ನೋಡ್ತಾನೆ, ಒಳಗಡೆ ಚಿನ್ನದ ಆಲೂಗಡ್ಡೆ ಬಿದ್ದಿರತ್ತೆ. ಬಿಕಾರಿಲಾಲ್ ಆ ಚಿನ್ನದ ಆಲೂಗಡ್ಡೆನ ಹಾರಿಸ್ಕೋತಾನೆ. ಭಿಕಾರಿಲಾಲ್ ಒಂದ್ ದೊಡ್ಡ ಕ್ರೇನ್ ಅನ್ನ ತರ್ಸಿ ಆ ಕೆಸ್ರೊಳಗಡೆ ಇರೋ ಅಂತ ಚಿನ್ನದ ಆಲೂಗಡ್ಡೆ ತೆಗ್ಸೋಕ್ ಶುರು ಮಾಡ್ದ. ಇಡೀ ಹಳ್ಳಿ ಅಲ್ಲಿ ಬಂದು ಸೇರ್ತು. ಮೂಲ್ಚಂದಿಗೆ ಇದು ಗೊತ್ತಾದಾಗ ಬಿಕಾರಿಲಾಲ್ ಹೊಲದಲ್ಲಿರೋಂತ ಕೆಸ್ರಲ್ಲಿ ಚಿನ್ನದ ಆಲೂಗಡ್ಡೆ ಸಿಗ್ತಿದೆ ಅಂತ ಅವನು ಕೋಪದಲ್ಲಿ ಹುಚ್ಚನಾಗೋದ.
ಇದ್ ಹೇಗೆ ಸಾಧ್ಯ? ಕೆಸರಿಂದ ಚಿನ್ನದ ಆಲೂಗಡ್ಡೆ ಬರೋದಕ್ಕೆ ಹೇಗ್ ಸಾಧ್ಯ?
ರಾತ್ರಿ ಅಲ್ಲಿದ್ದಂತ ಜನಗಳೆಲ್ಲ ವಾಪಸ್ ಮನೆಗ್ ಹೋದ್ಮೇಲೆ ಮೂಲ್ಚಂದ್ ಆ ಕೆಸ್ರತ್ರ ಬಂದು ಆ ಕೆಸ್ರೊಳಗಡೆ ನೆಗಿತಾನೆ. ಸ್ವಲ್ಪ ಹೊತ್ತಲ್ಲೇ ಮೂಲ್ಚಂದ್ ಆ ಕೆಸ್ರೊಳಗಡೆ ಸಿಕ್ಕಾಕೊಂಡು ಅವನ ಉಸಿರು ನಿಂತು ಹೋಗುತ್ತೆ.
ಅಯ್ಯೋ ದೇವ್ರೆ, ಇದು ನಿಜವಾಗ್ಲೂ ಕೆಸರು! ಯಾರಾದ್ರೂ ಕಾಪಾಡಿ, ಯಾರಾದ್ರೂ ಕಾಪಾಡಿ ನನ್ನ!
ಆ ಹಳ್ಳಿನಲ್ಲಿ ಒಬ್ಬ ಮನುಷ್ಯ ತುಂಬಾ ದೂರದಿಂದ ಮೂಲ್ಚಂದ್ ಆ ಕೆಸ್ರಲ್ಲಿ ಕೂಗಾಡ್ತಾ ಇರೋದನ್ನ ಕೇಳಿಸ್ಕೊತಾನೆ. ಆ ಮನುಷ್ಯ ಮೂಲ್ಚಂದ್ ಹತ್ರ ತಲುಪೋ ಹೊತ್ತಿಗೆ ಅವನು ಕೆಳಗಡೆ ಮುಳುಗ್ ಹೋಗಿರ್ತಾನೆ. ಆ ಕೆಸ್ರಲ್ಲಿ ಮೂಲ್ಚಂದ್ ಶವ ಸಿಗತ್ತೆ.
ಮಹಾತ್ಮರೇ, ನನ್ಗೆ ಆ ಕೆಸರೊಳಗೆ ಉಸಿರಾಡೋದಕ್ಕಾಯ್ತು ಮತ್ತೆ ಸುರಕ್ಷಿತವಾಗಿ ಹೊರಗಡೆ ಬಂದೆ. ಆದ್ರೆ ಈ ಮೂಲ್ಚಂದ್ ಅದ್ರೊಳಗೆ ಹೇಗ್ ಮುಳುಗೋದ? ನಿನ್ನ ಹೊಲನ ಮೂಲ್ಚಂದೆ ಕೆಸರು ಮಾಡಿದ್ದು. ಆದ್ರೆ ಹೇಗೆ? ನದಿ ಹತ್ರ ಇರೋ ಕಾಲ ಮುಲ್ಲ ಹತ್ರ ಮಾಟ ಮಂತ್ರ ಮಾಡಿಸಿ. ಆದ್ರೆ ಆ ಮುಲ್ಲ ನಂದೇ ಶಿಷ್ಯ ವೀರ್ವಾಲ ಅಂತ. ನಾನು ವೀರ್ವಾಲನ ಮುಲ್ಲ ಮಾಡಿ ನದಿ ಹತ್ರ ಇರಿಸಿದೀನಿ. ಯಾಕಂದ್ರೆ ಊರಿನ ಕೆಟ್ಟ ವ್ಯಕ್ತಿಗಳು ಕೆಟ್ಟ ಕೆಲ್ಸ ಮಾಡ್ಸೋದಕ್ಕೆ ಅವನ ಹತ್ರ ಹೋಗ್ತಾರೆ. ಆಗ ಅವ್ರ ಕೆಲ್ಸ ಪೂರ್ತಿ ಆಗ.